ಹಾಯ್ ಹಲೋ ನನ್ನ ಕೃಷಿ ಮಿತ್ರರೇ, ಈ ಒಂದು Aaradhya marketing ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನೊಂದು ವಿಡಿಯೋದಲ್ಲಿ ಇಂದು ಶುಂಠಿಯ ಬೆಲೆ, ಜಿಂಜರ್ ಯಾವುದೊಂದು ಬೆಲೆಗೆ ಮಾರ್ಕೆಟಲ್ಲಿ ಒಂದು ಪ್ರೈಸ್ ಇದೆ, ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಪ್ರೈಸ್ ಇದೆ, ಎಷ್ಟು ಕ್ವಿಂಟಲ್ಗೆ ತಗೊಳ್ತಾ ಇದ್ದಾರೆ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಆ್ಯಂಡ್ ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ಒಂದು ಯಾವುದೋ ಒಂದು ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆ್ಯಂಡ್ ಈ ವಿಡಿಯೋಕ್ಕೆ ತರ್ಟೀನ್ ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಪ್ರತಿಯೊಬ್ಬರು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ, ನೀವು ಆಲ್ರೆಡಿ ಒಂದು ತಂಬ್ಲನ್ನ ನೋಡಿದಾಗೆ ಇಂದಿನ ಒಂದು ಶುಂಠಿಯ ಬೆಲೆ ಒಂದು ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಪ್ರೈಸ್ ಇದೆ ಅಂತ ಪ್ರತಿಯೊಂದು ಜಿಲ್ಲೆ ಬಗ್ಗೆ ನೋಡೋಣ. ಆ್ಯಂಡ್ ಇದೊಂದು ಹಾಸನ ಜಿಲ್ಲೆಯಲ್ಲಿ ಇಂದಿನ ಒಂದು ಶುಂಠಿಯ ಬೆಲೆ ಮಾರ್ಕೆಟಲ್ಲಿ ಒಂದು ಯಾವ ಬೆಲೆಗೆ ತಗೊಳ್ತಾ ಇದ್ದಾರೆ ಪ್ರತಿ ಕ್ವಿಂಟಲ್ಗೆ ಆ್ಯಂಡ್ ಎಷ್ಟು ಕೆ ಜಿಗೆ ತಗೊಳ್ತಾ ಇದ್ದಾರೆ ಅಂತ ಕೇಳಿದರೆ, ಪ್ರತಿ ಕ್ವಿಂಟಲ್ಗೆ ಪ್ರತಿ ಕ್ವಿಂಟಲ್ಗೆ ಸಾವಿರದ ನಾಲ್ಕುನೂರಿಂದ ಹಿಡಿದು ಎಂಟು ಸಾವಿರದ ಐನೂರಕ್ಕೂ ಹೆಚ್ಚು ದರದಲ್ಲಿ ಕಂಡು ಬರ್ತದೆ ಇದು ಹಾವೇರಿ ಹಾಸನ ಜಿಲ್ಲೆಯಲ್ಲಿ. ಆ್ಯಂಡ್ ಪ್ರತಿ ಕೆ ಜಿಗೆ ಪತ್ತ ಕೇಳಿದ್ರೆ ಹದಿನಾಲ್ಕರಿಂದ ನೂರುವರೆಗೂ ಕೂಡ ಒಂದು ಶುಂಠಿ ಬೆಲೆ ಇದೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಅದೇ ರೀತಿ ಇದೊಂದು ಮಾರ್ಕೆಟ್ ಪ್ರೈಸ್ ಬದಲಾವಣೆದಂತೆ ಇದು ದಿನ ಪ್ರೈಸ್ ಬದಲಾಗ್ತಾ ಇರುತ್ತೆ. ಆ್ಯಂಡ್ ಇಂದಿನ ಬೆಲೆ ಕೇಳಿದ್ರೆ ಸಾವಿರದ ನಾಲ್ಕುನೂರಿಂದ ಹಿಡಿದು ಕ್ವಿಂಟಲ್ಗೆ ಸಾವಿರದ ನಾಲ್ಕುನೂರಿಂದ ಹಿಡಿದು ಎಂಟು ಸಾವಿರದ ಐನೂರವರೆಗೂ ಒಂದು ತಲುಪಿದೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಅದೇ ರೀತಿ ಈ ಒಂದು ಶಿವಮೊಗ್ಗದಲ್ಲಿ ಇಂದಿನ ಒಂದು ಶುಂಠಿಯ ಬೆಲೆ ಯಾವ ಬೆಲೆಗೆ ತಗೊಳ್ತಾ ಇದ್ದಾರೆ ಅಂತ ಕೇಳಿದರೆ ಪ್ರತಿ ಕ್ವಿಂಟಲ್ಗೆ ಎರಡು ಸಾವಿರ ರೂಪಾಯಿ, ಅಪ್ರಾಕ್ಸಿಮೇಟ್ಲಿ ಎರಡು ಸಾವಿರ ರೂಪಾಯಿ ಇದೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಪ್ರತಿ ಕೆ ಜಿಗೆ ಶುಂಠಿ ಬೆಲೆ ಎಷ್ಟಿದೆಪ್ಪ ಅಂತ ಕೇಳಿದ್ರೆ ಪ್ರತಿ ಕೆ ಜಿಗೆ ಇಪ್ಪತ್ತು ರೂಪಾಯಿ ಆಗಿರ್ಬೋದು ಅಂತ ಅನ್ನಿಸ್ತಿದೆ. ಬಟ್ ಡಾಟಾ ಪ್ರಕಾರ ಇಪ್ಪತ್ತು ರೂಪಾಯಿ ಇದೆ ಅಂತ ಹೇಳಿದ್ದಾರೆ. ಆ್ಯಂಡ್ ಅದೇ ರೀತಿ ಆ್ಯಂಡ್ ಅದೇ ರೀತಿ ಇದು ಕೂಡ ಏರಿಳಿತ ಕೂಡ ಆಗ್ಬೋದು. ಆ್ಯಂಡ್ ಇದು ಅಪ್ರಾಕ್ಸಿಮೇಟ್ಲಿ ಟೂ ತೌಸಂಡ್ ಅಂತ ಹೇಳಿದ್ನಲ್ಲ, ಎರಡು ಸಾವಿರ ಅಂತ ಹೇಳಿದ್ನಲ್ಲ, ಅದು ಎರಡು ಸಾವಿರದ ಐನೂರವರೆಗೂ ಏರಿಳಿತ ಕೂಡ ಆಗ್ಬೋದು. ಬಟ್ ಅಪ್ರಾಕ್ಸಿಮೇಟ್ಲಿ ಎರಡು ಸಾವಿರ ರೂಪಾಯಿ ಅಂತೂ ಕ್ವಿಂಟಲ್ಗೆ ತಗೊಳ್ತಾ ಇದ್ದಾರಂತೆ ಒಂದು ಮಾಹಿತಿ. ಆ್ಯಂಡ್ ಅದೇ ರೀತಿ ಈ ಒಂದು ಬೆಂಗಳೂರು ಒಂದು ಎ ಪಿ ಎಮ್ ಸಿಯಲ್ಲಿ ಪ್ರತಿ ಕ್ವಿಂಟಲ್ಗೆ ಇಂದಿನ ಒಂದು ಶುಂಠಿಯ ಬೆಲೆ ಎಷ್ಟು ಕ್ವಿಂಟಲ್ಗೆ ತಗೊಳ್ತಾ ಇದ್ದಾರೆ ಅಂತ ಕೇಳಿದ್ರೆ ಪ್ರತಿ ಕ್ವಿಂಟಲ್ಗೆ ಶುಂಠಿ ಬೆಲೆ ಎರಡು ಸಾವಿರದ ಏಳ್ನೂರಿಂದ ಹಿಡಿದು ಮೂರು ಸಾವಿರದವರೆಗೂ ಈ ಒಂದು ಶುಂಠಿ ಬೆಲೆ ಬೆಂಗಳೂರಲ್ಲಿ ಎ ಪಿ ಎಮ್ ಸಿಯಲ್ಲಿ ಇದೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಪ್ರತಿ ಕ್ವಿಂಟಲ್ಗೆ ಅಂದರೆ ಪ್ರತಿ ಕೆ ಜಿಗೆ ಎಷ್ಟಿದೆಪ್ಪ, ಪ್ರತಿ ಕ್ವಿಂಟಲ್ಗೆ ಎರಡು ಸಾವಿರದ ಏಳ್ನೂರಿಂದ ಮೂರು ಸಾವಿರ ರೂಪಾಯಿ ಇದ್ದರೆ ಪ್ರತಿ ಕೆ ಜಿಗೆ ಎಷ್ಟಿದೆಪ್ಪ ಅಂತ ಕೇಳಿದ್ರೆ ಪ್ರತಿ ಕೆ ಜಿಗೆ ಇಪ್ಪತ್ತೇಳರಿಂದ ಮೂವತ್ತು ರೂಪಾಯಿ ನಡುವೆ ಒಂದು ಸರಾಸರಿಯಲ್ಲಿ ಇದೆ. ಆ್ಯಂಡ್ ಇದು ಪ್ರತಿ ಕೆ ಜಿಗೆ ಶುಂಠಿ ಬೆಲೆ, ಇದು ಬೆಂಗಳೂರಲ್ಲಿ ಮಾತ್ರ. ಆ್ಯಂಡ್ ಅದೇ ರೀತಿ ಮೈಸೂರಲ್ಲಿ ಈ ಒಂದು ಶುಂಠಿಯ ಬೆಲೆ, ಗಿಂಜರ್ ಶುಂಠಿಯ ಬೆಲೆ ಇಲ್ಲಿ ಕೂಡ ಎಷ್ಟು ಪ್ರೈಸ್ಗೆ ತಗೊಳ್ತಾ ಇದ್ದಾರಪ್ಪ ಅಂತ ಕೇಳಿದ್ರೆ ಪ್ರತಿ ಕೆ ಜಿಗೆ ಮೂರು ಸಾವಿರದಿಂದ ನಾಲ್ಕು ಸಾವಿರದವರೆಗೂ ಈ ಒಂದು ಶುಂಠಿ ಬೆಲೆ ಇದೆ ಅಂತಲೇ ಹೇಳ್ತೀನಿ, ಇದು ಮೈಸೂರು ಜಿಲ್ಲೆಯಲ್ಲಿ. ಆ್ಯಂಡ್ ಅದೇ ರೀತಿ ಈ ಒಂದು ಪ್ರತಿ ಕೆ ಜಿಯ ಲೆಕ್ಕದಲ್ಲಿ ಕೇಳಿದ್ರೆ ಶುಂಠಿಯ ಬೆಲೆ ನಲವತ್ತರಿಂದ ಎಂಬತ್ತೈದರವರೆಗೂ ಕೂಡ ಇದು ಏರಿಕೆ ಆಗಿದೆ ಅಂತಲೇ ಹೇಳ್ಬೋದು. ತಾಜಾ ಶುಂಠಿಯ ಬೆಲೆ ಎಂಬತ್ತೈದರ ಎಂಬ ಸಾರಿ ನಲವತ್ತರಿಂದ ಎಂಬತ್ತೈದರವರೆಗೆ ಏರಿದೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಇದು ಇದು ಕೂಡ ಒಂದು ಏರಿಳಿತ ಕೂಡ ಆಗ್ತಾ ಇರುತ್ತೆ. ಬಟ್ ಇವತ್ತಿನ ಪ್ರೈಸ್ ಎಷ್ಟಿದೆ ಆ್ಯಂಡ್ ನಾಳೆ ಕೂಡ ಇದು ಏರಿಕೆ ಆಗೋ ಚಾನ್ಸಸ್ ತುಂಬ ಇದೆ. ಯಾಕಂದರೆ ಒಂದು ಕೆ ಜಿ ಲೆಕ್ಕದಲ್ಲಿ ಕೇಳಿದರೆ ನಲವತ್ತರಿಂದ ಎಂಬತ್ತೈದರವರೆಗೂ ತುಂಬ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ತೀನಿ ಎಲ್ಲ ಜಿಲ್ಲೆಗಳು ಕಂಪೇರ್ ಮಾಡಿದ್ರೆ. ಬಟ್ ಇದು ಕೂಡ ಒಂದು ಮುಂದೆ ನೋಡೋಣ, ಮುಂದಿನ ದಿನಗಳಲ್ಲಿ ನೋಡೋಣ ಹೆಚ್ಚಿಗೆ ಹೆಚ್ಚಿಗೆ ಆಗುತ್ತೆ ಇಲ್ವೋ ಅಂತ. ಆ್ಯಂಡ್ ನಾನು ಪ್ರತಿಯೊಂದು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ, ಒಂದು ಪ್ರತಿಯೊಂದು ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಈಗ ಒಂದು ಮುಂದಿನ ಒಂದು ಜಿಲ್ಲೆಯಲ್ಲಿ ನೋಡೋದಾದರೆ ಈ ಒಂದು ಪಿರಿಯಾಪಟ್ಟಣದಲ್ಲಿ ಇಂದಿನ ಒಂದು ಶುಂಠಿಯ ಬೆಲೆ ಎಷ್ಟಿದೆ ಪ್ರೈಸು ಅಂತ ಕೇಳಿದ್ರೆ ಪ್ರತಿ ಕ್ವಿಂಟಲ್ಗೆ ಗ್ರೀನ್ ಜಿಂಜರ್ ಪ್ರತಿ ಕ್ವಿಂಟಲ್ಗೆ ಸಾವಿರದ ಎರಡುನೂರಿಂದ ಹಿಡಿದು ಸಾವಿರದ ಮುನ್ನೂರವರೆಗೂ ಒಂದು ಒಣ ಶುಂಠಿಯ ಬೆಲೆ ಇದೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಇದು ಕ್ವಿಂಟಲ್ಗೆ ಹದಿನಾಲ್ಕು ಸಾವಿರವರೆಗೂ ಹೋಗೋ ಚಾನ್ಸಸ್ ಕೂಡ ಇದೆ. ಆ್ಯಂಡ್ ಇದು ಅಂದರೆ ಒಂದು ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಮತ್ತು ಇತ್ತೀಚಿನ ದಿನ ದರಗಳಲ್ಲಿ ಸಾವಿರದ ಮುನ್ನೂರು ಸಾವಿರದ ಐನೂರುವರೆಗೂ ಇದೆ ಅಂತ ಹೇಳ್ತೀನಿ. ಬಟ್ ಪ್ರತಿ ಅಂದರೆ ಇವತ್ತಿನ ಒಂದು ಅಪ್ರಾಕ್ಸಿಮೇಟ್ಲಿ ಪ್ರೈಸ್ ಇರೋದಪ್ಪ ಅಂದರೆ ಸಾವಿರದ ಎರಡುನೂರಿಂದ ಹಿಡಿದು ಒಂದು ಸಾವಿರದ ಮುನ್ನೂರವರೆಗೂ ಇದೊಂದು ಪ್ರೈಸ್ ಇದೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಅದೇ ರೀತಿ ಈ ಒಂದು ಕೊಡಗಿನಲ್ಲಿ ಇಂದಿನ ಒಂದು ಶುಂಠಿಯ ಬೆಲೆ ಯಾವ ಬೆಲೆಗೆ ತಗೊಳ್ತಾ ಇದ್ದಾರೆ ಅಂತ ಕೇಳಿದ್ರೆ ಪ್ರತಿ ಕ್ವಿಂಟಾಲ್ಗೆ ಸಾವಿರದ ಐನೂರು ರೂಪಾಯಿ ಇದೆ ಅಂತಲೇ ಹೇಳ್ತೀನಿ. ನಿಖರವಾಗಿ ಪ್ರತಿ ಕೊಡಗಿನಲ್ಲಿ ಸಾವಿರದ ಐನೂರು ರೂಪಾಯಿ ಇದೆ. ಆ್ಯಂಡ್ ಇದು ಕೂಡ ಒಂದು ಸ್ವಲ್ಪ ಏರಿಕೆ ಇಳಿಕೆ ಆಗ್ತಾ ಇರ್ತದೆ, ಸ್ವಲ್ಪ ಇಳಿಕೆ ಆಗಿದೆ ಅಂತಲೇ ಹೇಳ್ಬೋದು ಕೊಡಗು ಜಿಲ್ಲೆಯಲ್ಲಿ. ಆ್ಯಂಡ್ ಅದೇ ರೀತಿ ಒಂದು ಸೋಮ ಸೋಮವಾರ ಪೇಟೆಯಲ್ಲಿ ಕೂಡ ಒಂದು ಸಾವಿರದ ಐನೂರು ರೂಪಾಯಿ ಇದೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಇದು ಕೂಡ ಏರಿಕೆ ಕೂಡ ಆಗ್ಬೋದು. ಆ್ಯಂಡ್ ಇಳಿಕೆ ಇವತ್ತು ಇಳಿಕೆ ಆಗಿದೆ, ಬಟ್ ನಾಳೆ ಕೂಡ ಏರಿಕೆ ಕೂಡ ಆಗೋ ಚಾನ್ಸಸ್ ತುಂಬಾ ಇರುತ್ತೆ ಅಂತ ಹೇಳ್ತೀನಿ. ನಾನು ಪ್ರತಿಯೊಂದು ವಿಡಿಯೋನ ಡೀಟೇಲಾಗಿ ಒಂದು ಪ್ರತಿಯೊಂದು ವಿಡಿಯೋದಲ್ಲಿ ನಮಗೆ ತಿಳಿಸ್ತಾ ಬರ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಚಾನಲ್ ತಪ್ಪ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಈ ವಿಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಕಮೆಂಟ್ ಮಾಡಿ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಧನ್ಯವಾದಗಳು.